ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಪ್ರಶ್ನೆ ಆರನ್ನು ನೋಡೋಣ. ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿ ಎ ಕಮ ಬಿ ಮತ್ತು ಸಿಗಳು ತ್ರಿಭುಜ ಎ ಬಿ ಸಿಯ ಒಳಕೋನಗಳಾದರೆ sine B plus C by two is equal to cos A by two ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಅಂದರೆ sine B plus C by two is equal to cos A by two ಅಂತಂದೇಳಿ ಕೇಳಿದ್ದಾನೆ. ಇದಕ್ಕೇನು ಮಾಡೋಣ ಅಂದರೆ, ತ್ರಿಭುಜ ಎ ಬಿ ಸಿಯ ಒಳಕೋನಗಳು ಅಂತ ಕೇಳಿದ್ದಾನೆ. ತ್ರಿಭುಜ ಎ ಬಿ ಸಿಯ ಒಳಕೋನಗಳು ಅಂದರೆ ಯಾವಾಗಲೂ ಕೂಡ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಈಗ ಒಂದು ತ್ರಿಭುಜ ಬರ್ಕೊಂಡ್ರೆ ಇಲ್ಲಿ ನಾವು ಇದನ್ನು ಎ ಅಂತ ತಗೊಳ್ಳೋಣ, ಇದು ಬಿ ಮತ್ತು ಸಿ. ತ್ರಿಭುಜದ ಒಳಕೋನಗಳು ಅಂದರೆ ಎ ಕೋನ ಮತ್ತು ಬಿ ಕೋನ ಮತ್ತು ಸಿ ಕೋನ. ಈ ಮೂರು ಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಿರುತ್ತೆ ನಮಗೆ? ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಇದನ್ನು ಉಪಯೋಗಿಸಿಕೊಂಡು ನಾವು sine B plus by two cos A by two ಅಂತಕ್ಕಂಥದ್ದನ್ನು ತೋರಿಸೋಣ. ಈಗ ಮೊದಲನೇದಾಗಿ ಎ ಕಮ ಬಿ ಮತ್ತು ಸಿ ತ್ರಿಭುಜ ಎ ಬಿ ಸಿಯ ಒಳಕೋನಗಳು. ಹಾಗೆಯೇ angle A plus angle B plus angle C is equal to ಎಷ್ಟು ಡಿಗ್ರಿ ಆಯಿತು? One eighty degree. ಹೇಗೆ ಅಂತಂದೇಳಿ ನಿಮಗೆ ಗೊತ್ತಿದೆ, ಆದರೂ ರೀಸನ್ ಬರ್ಕೊಳ್ಳೋಣ. ತ್ರಿಭುಜದ ಒಳಕೋನಗಳ ಮೊತ್ತ. ನೆಕ್ಸ್ಟ್ ಅಂತ ಏನು ಮಾಡೋಣ, ನಮಗೆ ಎ ಬೇಕು, ಕಾಸ್ ಎ ಬೈ ಟು ಬೇಕಿರೋದ್ರಿಂದ ಎನ ಆ ಕಡೆಗೆ ಹಾಕ್ಬಿಡೋಣ. B plus C is equal to one eighty degree minus angle A. ಇದು one eighty degree minus angle A ಆಯಿತು. ಈಗ ಏನು ಮಾಡೋಣ ಅಂದರೆ ಇದನ್ನು ಒಂದು ಸ ಒಂದನೇದು ಅಂತ ಇಟ್ಕೊಳ್ಳೋಣ. ಈ ಸಮೀಕರಣಕ್ಕೆ ಯಾವುದು ಸಮೀಕರಣ ಒಂದಕ್ಕೆ ಎರಡರಿಂದ ಎರಡೂ ಕಡೆ ಭಾಗಿಸ್ಬಿಡೋಣ. ಎರಡೂ ಕಡೆ ಭಾಗಿಸಿದಾಗ ಏನಾಗುತ್ತೆ? B plus C by two is equal to one eighty degree minus A by two. ಇಲ್ಲಿ ಆ್ಯಂಗಲನ್ನು ತೆಗೆದಿದ್ದೀನಿ, ಯಾಕೆಂದರೆ ನಮಗೆ ಬರೀ B plus C by A by two ಬೇಕಿರೋದ್ರಿಂದ ಆ ಉದ್ದೇಶಕ್ಕೆ ತೆಗೆದಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಕೂಡ ಇಲ್ಲ. ಅಲ್ಲಿಗೆ ಏನು ಉಳೀತು? B plus C by two, ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. One eighty degree by two A by two, ಅಲ್ಲಿಗೆ ಎರಡ ಒಂದೇ ಎರಡ ತೊಂಬತ್ತಲೆ. ಅಲ್ಲಿಗೆ ಏನು ಉಳೀತು? B plus C by two is equal to ninety degree minus A by two ಆಯಿತು. ಇದು B plus C by two ninety degree A minus two. ಇದಕ್ಕೇನು ಮಾಡಿಬಿಡೋಣ, ಎರಡೂ ಕಡೆಗೂ ಕೂಡ ಎರಡನೇ ಈಕ್ವೇಷನ್ಗೆ ಸಮೀಕರಣ ಎರಡಕ್ಕೆ ನೋಡಿ, ನಮಗೆ ಬೇಕಿರೋದು ಏನು ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ. ಒಂದು ಕಡೆ ಸೈನ್ ಬೇಕು, ಒಂದು ಕಡೆ ಕಾಸ್ ಬೇಕು. ಕಾಸ್ ಚೇಂಜ್ ಆಗಬೇಕು ಅನ್ನೋದಾದರೆ ನಮಗೆ ಗೊತ್ತಿದ್ದ ಹಾಗೆ ನಮಗೆ ಪೂರಕ ಕೋನಗಳು ನಿಮಗೆ ಗೊತ್ತಿದೆ. ಏನಾಗಿರುತ್ತೆ? Sine A is equal to cos ninety degree minus A ಆಗುತ್ತೆ ತಾನೆ. ಅಂದಮೇಲೆ ಎರಡೂ ಕಡೆಗೆ ಯಾವುದರಿಂದ ಗುಣಿಸ್ಬೋದಾಗಾದರೆ ಸೈನ್ನಿಂದ ಗುಣಿಸ್ಬಿಡೋಣ. ಸೈನ್ ಸೈನಿನಿಂದ ಗುಣಿಸಿ ಎರಡೂ ಕಡೆ ಅಂತ ಬರ್ಕೊಳ್ಳಿ. ಸೈನ್ನಿಂದ ಎರಡೂ ಕಡೆ ಗುಣಿಸಿದಾಗ ಏನಾಗುತ್ತೆ? Sine B plus C by two is equal to sine ninety degree minus A by two. Sine B plus C by two is equal to sine ಇದ್ದಿದ್ದು ಏನಾಗುತ್ತೆ? ಎ ಬೈ ಟು ಇದೆ, ಅಂದರೆ cos A is equal to sine ninety degree A by two ಇದೆ. ಎ ಬೈ ಟು ಇದ್ದಿದ್ದು ಏನಾಗುತ್ತೆ ಅಲ್ಲಿಗೆ? ಕಾಸ್ ಎ ಬೈ ಟು ಆಗುತ್ತೆ. ಅಂದರೆ sine ninety degree minus A by two ಇದ್ದಿದ್ದು ಕಾಸ್ ಎ ಬೈ ಟೂಗೆ ಸಮನಾಗಿರುತ್ತೆ. ಅಂದರೆ sine ninety degree minus A by ಟೂನ ನಾವೇನಂತ ಬರಿಬೋದಾಗಾದರೆ ಕಾಸ್ ಎ ಬೈ ಟೂ. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ನಮ್ಮ ಪ್ರಶ್ನೆ ಎಷ್ಟರಲ್ಲಿ ಬರ್ತಕ್ಕಂಥದ್ದು? ಆರರಲ್ಲಿ ಬಂದಿರತಕ್ಕಂಥದ್ದು. ಇನ್ನು ಕೊನೆಯದಾಗಿರ್ತಕ್ಕಂಥ ಒಂದು ಕ್ವಶನ್ ಇದೆ, ಅದನ್ನು ನೋಡ್ಬಿಡೋಣ.
ನೋಡಿ, sine sixty seven degree cos seventy five degree ಹಾಗೆಯೇ ಝೀರೋ ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಕೋನಗಳ ನಡುವಿನ ತ್ರಿಕೋನಮಿತಿ ಅನುಪಾತಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ತ್ರಿಕೋನಮಿತಿ ಅನುಪಾತ ಅಂದರೆ ಜೀರೋ ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಒಳಗಿರಬೇಕು ಅಂತ ಹೇಳ್ತಾನೆ. ಅಂದರೆ ಅರವತ್ತೇಳು ಎಪ್ಪತ್ತೈದು ಇದೆ, ಬರಬೇಕಾದ್ರೆ ನಮಗೆ ಕೋನ ಎಷ್ಟು ಬರಬೇಕು? ಜೀರೋ ಡಿಗ್ರಿ ಅಥವಾ ನಲವತ್ತೈದು ಡಿಗ್ರಿ ಒಳಗೆ ಇರೋ ಹಾಗೆ ಮಾಡ್ಕೋಬೇಕು. ಅಂದರೆ ಅಲ್ಲಿಗೇನಾಗುತ್ತೆ, ಅರವತ್ತೇಳು ಡಿಗ್ರಿ ಅಂದರೆ is equal to ninety degree minus ಇಪ್ಪತ್ತ್ಮೂರು ಡಿಗ್ರಿಯನ್ನು ಕಳೆದ್ರೆ ನಮಗೆ ಅರವತ್ತೇಳು ಡಿಗ್ರಿ ಬರುತ್ತೆ. ಹಾಗೆಯೇ ಎಪ್ಪತ್ತೈದು degree is equal to ninety degree minus ಹದಿನೈದು ಡಿಗ್ರಿಯನ್ನು ಕಳೆದ್ರೆ ಎಪ್ಪತ್ತೈದು ಡಿಗ್ರಿ ಬರುತ್ತೆ. ಅಂದರೆ ನಮಗೆ ಇಪ್ಪತ್ತ್ಮೂರು ಡಿಗ್ರಿ ಮತ್ತು ಹದಿನೈದು ಡಿಗ್ರಿ ಬಂದರೆ ನಮಗೆ ನಲವತ್ತೈದು ಡಿಗ್ರಿ ಒಳಗಿರ್ತಕ್ಕಂಥ ಕೋನಗಳು ಬರುತ್ತೆ. ಯಾಕೆಂದರೆ ಅದಕ್ಕಿಂತ ಮೇಲೆ ಬೇಕಿಲ್ಲ, ಅದರೊಳಗೆ ಅಂತ ಕೇಳಿದೆ ನಾವು. ಆದರೆ ಅವೆರಡನ್ನೂ ಕೂಡಿದರೆ ನಮಗೆ ಬರೋದೆಷ್ಟು? ತೊಂಬತ್ತು ಡಿಗ್ರಿ, ಅಂದರೆ ಅನುಪಾತದಲ್ಲಿ ಬರ್ತಕ್ಕಂಥದ್ದು. ಹಾಗೆಯೇ ನಮಗೆ ರೇಷಿಯೋ ಈಗ ಗೊತ್ತಿದೆ, sine A is equal to cos ninety degree minus A. ಹಾಗೆಯೇ cos A is equal to sine ninety degree minus A. ಅಂದರೆ sine ninety degree minus theta is equal to ಏನಾಗುತ್ತೆ? ಕಾಸ್ ಟೀಟಾ ಆಗುತ್ತೆ. Cos ninety degree minus theta is equal to ಏನಾಗುತ್ತೆ? ಸೈನ್ ಟೀಟಾ ಆಗುತ್ತೆ. ಅಂದಮೇಲೆ ಇದನ್ನೇ ಇಲ್ಲಿ ಉಪಯೋಗಿಸ್ಕೊಳ್ಳೋಣ. Sine sixty seven degree cos seventy five degree ಅಂದರೆ ಸೈನ್ ಸಿಕ್ಸ್ಟಿ ಸೆವೆನ್ ಡಿಗ್ರಿ ಬದಲಿ ಏನು ಬರೀಬೋದು? Ninety degree minus twenty three degree plus cos seventy degree ಬದಲಿ ninety degree minus fifteen degree. ಅಲ್ಲಿಗೆ sine ninety minus twenty three ಅಂದರೆ sine ninety degree minus theta is equal to cos theta. ಹಾಗೆಯೇ cos ninety minus theta is equal to sine theta. Theta ಜಾಗದಲ್ಲಿ ಯಾವುದಿದೆ? Twenty three. ಇಲ್ಲಿ ಟೀಟಾ ಜಾಗದಲ್ಲಿ ಯಾವುದಿದೆ? ಫಿಫ್ಟೀನ್ ಡಿಗ್ರಿ. ಅಂದಮೇಲೆ cos twenty three degree plus sine fifteen degree ಅಂದರೆ ಝೀರೋ ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಒಳಗಡೆ ನಮಗೆ ಉತ್ತರ ಬಂತು. ಇದಿಷ್ಟು ಕೂಡ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರೊಳಗೆ ಬರ್ತಕ್ಕಂಥ ಸಮಸ್ಯೆಗಳು. ಇವಷ್ಟನ್ನು ಕೂಡ ನಿಮಗೆ ತೋರಿಸಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.